ಖಿಳೇಗಾಂವ ಬಸವೇಶ್ವರ ಏತ ನೀರಾವರಿ ಪೈಪ್ ಲೈನ್ನಿಂದ ಹಾನಿ. ಪೈಪ್ ಲೈನ್ ಒಡೆದು 25 ಎಕರೆಗೂ ಅಧಿಕ ಬೆಳೆಗೆ ಹಾನಿ, ಕಂಗಾಲಾದ ರೈತರು. ಕಾಗವಾಡ ಮತಕ್ಷೇತ್ರದ ಬರಪೀಡಿತ ಭಾಗದ ರೈತರ ಕನಸಿನ ಬಹು ನಿರೀಕ್ಷಿತ ಖಿಳೇಗಾಂವ್ ಬಸವೇಶ್ವರ ಏತ ನೀರಾವರಿ ಮೊದಲ ಹಂತದ ಕಾಮಗಾರಿ ಕಳೆದ 2 ತಿಂಗಳಿಂದ ಪ್ರಾರಂಭಗೊಂಡು ರೈತರ ಮುಖದಲ್ಲಿ ಮಂದಹಾಸ ಮೂಡಿಸಿತ್ತು. ಬಿರುಸಾಗಿ ಬೆಳೆದ 25 ಎಕರೆ ಜಮೀನಿನಲ್ಲಿ ನೀರು ನುಗ್ಗಿದೆ. ರೈತರಿಗೆ ವರದಾನವಾಗಬೇಕಾಗಿದ್ದ ಯೋಜನೆ ಶಾಪವಾಗಿ ಪರಿಣಮಿಸಿದೆ. ಪೈಪ್ಲೈನ್ ಒಡೆದು ಒಂದು ದಿನ ಕಳೆದರೂ ಸ್ಥಳಕ್ಕೆ ಬಾರದ ಅಧಿಕಾರಿಗಳು.
ಅದು ಮನೆ ಪ್ರವಾಹ ಹಂಗೆ ಬಂದಂಗ ಆತ್ ನೋಡ್ರಿ. ಪ್ರವಾಹ ಬಂದಂಗ ಆತನ್ರಿ.
ಇದು ಯಾವ ಪೈಪ್ ಲೈನ್ ಕಿತ್ತೈತ್ಲಕೋ.